ಆಹಾ, ಏನಾಯ್ತವ?
ಆತ್ಮೀಯ ಕಲಾವಿದರು ಬಹಳ ಚಂದ ಹಡಕೆ ಮಾಡಿ, ಬಹಳ ಚಂದ ಮಾತಾಡಿ,
ಹಾ ಹಾ, ಏನ್ ಮಾಡ್ಯಾರು? ಹಾ, ಹೌದು,
ವಿಷಯವನ್ನ ಎಲ್ಲಿಗೆ ತಂದಿಟ್ಟಾರಪ್ಪ ಅಂತ ಕೇಳಿದ್ರ, ಅದಕ್ಕೆ ಮಾತಿನೊಳಗೆ ಮಾತೊಂದು ಹೆಂಗ ಬರ್ತದಪ್ಪ ಅಂತ ಕೇಳಿದ್ರ, ಎಲ್ಲ ಬಲ್ಲವರಿಲ್ಲ, ಬಲ್ಲಿದರು ಬಹಳಿಲ್ಲ, ಬಲ್ಲಿದರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗೂ ಒಂದೇ ಇಲ್ಲ ಸರ್ವಜ್ಞ ಅಂತಕ್ಕಂಥ ಮಾತು ಬರ್ದಾರ.
ಹಾ, ಎಲ್ಲಿಗೆ ತಂದಿಟ್ಟಾರು? ಹಾ ಹಾ, ಹೆಂಗ ಬರ್ದಾರು? ಹಾ ಹಾ, ಹಾ, ಹೋಗ್ ಶಿವಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ 6 ಶಾಸ್ತ್ರ, 18 ಪುರಾಣ, 4 ವೇದ, ಉಪನಿಷತ್ತು ಆಗಮಗಳನ್ನು ಓದಿಕೊಂಡವರಿಗೆ ಭೂಮಿ ತಲೆ ಮೇಲೆ ಜಾಗ ಇಲ್ಲ ಅಂತ ಹೇಳಿ ಯಾರ ವಚನಕಾರರು ಒಂದ್ ಕಡೆ ಬರ್ದಾರ.
ಹೌದ, ಹಾ, ಹಾ ಹಾ, ಹೇಳ್ಯಾರಿಪ್ಪ ಹಾ ಹೌದು.
ಅದಕ್ಕ ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ಅದಕ್ಕೆ ಹೇಳ್ತಾರ ಅವರು, ಆಗಲ ಪಡೆದಾಗ ಬಂದ ಬಸು ಮಾಮ ಅಂತ ನಾನೇ.
ಹಾ, ಹೆಂಗ? ಏನಂತೇಳಿ? ಹಾ, ಹೌದು.
ಅದಕ್ಕೆ ಅವ್ರು ಏನಂದ್ರಪ್ಪ ಅಂತ ಕೇಳಿದ್ರ,
ಏನಂದಾರು ನಿಮ್ಮ ಅವುಗಳ ಅಂತನ?
ಹೌದಿಲ್ಲ, ಹಾಡಕ್ಕ ಬಂದಾಳ ಆಕಿ ನನ್ನ ಹುಡುಗಿ, ಮತ್ತು ನೀವು ಮಾಮ ಅನ್ನಕತ್ತೀರಿ, ಹೆಂಗಿದ್ದಾಗದ ಅಂತಕ್ಕಂಥ ಮಾತನ್ನ ಹೇಳಿದ್ರ ಅವರ.
ಹಾ, ಹೌದು. ಒಬ್ಬಕ್ ತಲೆ ಆಗತ್ತ, ಒಬ್ಬಕ್ ತೊಡಿ ಮ್ಯಾಲತ್ತ.
ಹಾ ಹಾ,
ಚಲೋ ಮಾಡ್ಯಾನ ಬಿಡ ಅವ ಮಾವ.
ಹೌದಿಲ್ಲ, ಇಟ್ಕೋಲಿ.
ಹಾ ಹಾ, ಒಬ್ಬಕ್ಕಿನ ಮೇಂಟೈನ್ ಮಾಡ.
ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತ ಧ್ಯಾನವನ್ನ ಹಾಡಕ್ಕ ಬಂದಂದ್ರ ಏನಂದ್ರ, ಆಕಿ ನಮ್ಮ ಅಕ್ಕಿದ್ದಂಗ, ಆಕಿ ತಂಗಿ ನಾನ, ಆಕಿ ತಂಗಿದ್ದಂಗ.
ಹಾ, ಹೌದು. ಅಡ್ಯಾ ಸಣ್ಣಕ್ಕಿ ತೀರಣ್ಣ.
ಹೌದಿಲ್ಲ?
ಹೌದ.
ನಿಂಗೆ ಯಾಕೆ ಮಾಮ ಅನ್ನಂದ್ರ, ನಾನ ವಯಸ್ಸಿನಾಗ ಎಟ್ಟ ಮಾಡ್ರು ಧ್ಯಾನವನ್ನ ದೊಡ್ಡವದಾನ, ಆಕಿ ನಮ್ಮ ಅಕ್ಕಿದ್ದಂಗ.
ಹಾ, ಹೌದ. ಹಾ,
ಅಕ್ಕನ ಮಾಮ ಕೊಟ್ಟೈತಂದ್ರ ಏನ ನಿಮ್ಮ ಮಾವ ಅಕ್ಕಿಯೋ ಬ್ಯಾರೆ ಅಕ್ಕಿಯೋ?
ಹೌದ. ಹಾ, ಏನ್ ಕೊಡ್ಲಿಕ್ಕ ಅಕ್ಕಿ ಹಣ್ಣು ಗೊಂಜಾಳ ದಿಂಡ ಅಕ್ಕಿ ಮಾವ
ಅವ್ ಕೊಡ್ಲಿಕ್ಕೆ ಕಾಮತ್ ಬಂದಾನವ.
ನಾಮಾರಿ.
ಹೌದಿಲ್ಲ? ಕೊಡ್ಲಿಕ್ಕೆ ಕಾಮ್ ಇದ್ದಾಗ ಕೊಡ್ಲಿಕ್ಕೆ ಕಡಿತೈತಿ, ಕಾಮಿಲ್ರ ಕೊಡಿ, ಆ ಕೊಡ್ಲಿ ಆಗೋದಿಲ್ಲ.
ಹೌದು. ಹಿಂದಿನ ಒಂದಿಟ್ಟ ಏನಾಗೈತಿ.
ಅದಕ್ಕೆ ನೀ ಆಕಿಗೆ ಗಂಡ ಆದ ಕೋಣ, ನನಗ ನೀ ಮಾವ ಅದಿ, ಅದಕ್ಕೆ ಮಾಮ ಅಂತ ಕರ್ದೀನಿ.
ಹಾ, ಹೌದು.
ಇನ್ನು ಮುಂದಿನ ಸಂಧಿ ಕರೆದ್ರೆ ಬ್ಯಾರೆ ಆಕೈತೆ ಅಂತಾರ ಅವರು.
ಹಾ
ಎಲ್ಲೋಣ ಇವತ್ತ ಹಾಡ್ಕಿ ಮುಗಿ ತನಕ ಒಂದ್ ಹಾದಿ ಹಿಡ್ದನಂದ್ರ ಲಾಸ್ಟ್ ಮಂಗಲ್ ಆಗೋ ತನಕ ನನಗ ನೀ ಬಸ್ಸು ಮಾಮನ,
ಹಾ, ಹೌದು. ಹಾ ಹಾ ಹಾ, ಮಾವನ.
ನಂಗ ನೀ ಮಾಮನ, ಆಕಿ ನಮ್ಮ ಅಕ್ಕನ.
ಹೌದ್. ಹಾ, ಬರಬ್ರಿ ಐತೆ.
ಮತ್ ಜೇರ್ ಕಡ್ತ ಅಕ್ಕನ ತಂಗಿ ಚಲೋದಾಳತಿ ನನಗ ಗಂಟ ಬಿದ್ದಿ, ತಂಗಿ ಸುದ್ದಿಲ್ಲಕ್ಕೆ.
ಹಾ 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 ಹಾ, ನೀನು ಮೋಸ ಮಾಡಿ ಎಲ್ಲಿ ಕೊಲ್ತಾ ಹೇಳಕ್ ಬರ್ದಿಲ್ಲ.
ಹೌದಿಲ್ಲ, ತಂಗಿ ಸುದ್ದಿಲ್ಲ, ಎಲ್ಲಿ ಹೋದ ಯಾವ ಅರಗಡದಾಗ ಬಿಡ್ತಾಳ ಗೊತ್ತಿಲ್ಲ.
ಹಾ, ಹೌದು ಹೌದು.
ಸುಮ್ಮ ಅಕ್ಕನ ಕೂಡ ಚಂದಂಗೆ ಬಾಳೆ ಮಾಡ್ದಿ ಚತ್ತಣ ತಕ ಸುದ್ದಕ್ಕತ್ತಿ.
ಚಲೋ ಆಕೈತಿ ಬಾಳೆ. ಹಾ,
ಮತ್ತ ತಂಗಿ ತಕ ಬಂದಂದ್ರ
ನಿನ್ನ ಬಾಳೆ ಅಳಗಾಲ್ ದೀನ್ ಆಕೈತಿ,
ಮಾಮ ತಂಗಿ ಮೊದಲ ಸುದ್ದಿಲ್ಲ.
ನಿಂದೆಲ್ಲ ಬಂದ್ ಆಕೈತಿ.
ಹೌದಿಲ್ಲ?
ಹೌದಾ?
ಅದಕ್ಕೆ ಹಿಂದೆ ಕೂತ ಹೇಳ್ತಾನವ,
ಏನತ್ತ ರಾಗೋಲ್ ಅಂತ ಹಲ್ಲು ಮಡಿಕೊಂಡ ಪಿಡ್ಕುಸ್ ಮುತ್ಯ ಏನತ್ತ ನಾವು?
ಏನಂದ ಹಿಂದ ಆಡವಂತನವ, ಏ ಎಲ್ಲಿ ಕೆರಿದ್ಲ ಅಲ್ಲಿ ಅಟ್ಟ ಕೆರ್ಕೋಬೇಕತ್ತ, ಬ್ಯಾರೆ ಕೆರೆ ಕೆರ್ಕೊಂಡು ಬ್ಯಾರೆ ಆಕೈತತ್ತ.
ಹಾ, ಏನಂತ ನಾವ ಬಿಕ್ಕಿ ಬಿಕ್ಕಿ ಅಲ್ಲತ್ತ. ಹ್ಞೂ, ಏ ಭಾಳ ಶಾಣೆ ಅವಂಗಾರ.
ನಾ ಪುರಾಣ ಬಿಟ್ಟು ಹೋಗೋ ಮಗ ಅಲ್ಲ, ನಿಮ್ಮಪ್ಪ ಇಂತಲ್ಲ ಕೆರ್ಕೊಂಡ್ ನಾನು ಹಿಂಗಾಗೈತಿ, ಹಿಂಗಾಗಿ ಹೋಗ್ಯಾನಂತ ನಾ ಹೇಳ್ತೇನೆ.
ಹೌದ. ನಿಮ್ಗ ಹತ್ತೈತಿ. ಹೌದು.
ನೀನ್ ಹೇಳಕತ್ತಿಲ್ಲ.
ಹಾ.
ನಮ್ಮ ಅವ್ವಾಗ ಎಲ್ಲಿ ಎಟ್ಟಿಗೆ ಎಡ ಕೆರ್ಕೊಂಡ್ಲ, ಎಲ್ಲಿ ಕೆರ್ಕೊಂಡಾಳ ಏನಾಗೈತಿ ಹೇಳ್ಬೇಕು.
ಹೌದ್. ಹಾ. ಹೇಳ್ಬೇಕ.
ನಿಮ್ಮಪ್ಪ ಇಲ್ಲೇ ಕೆರ್ಕೊಂಡಾನ, ಕೆರ್ಕೊಂಡ್ ಗದಿನ ಹಿಂಗಾಗೈತಿ, ಹಿಂಗಾಗೈತಿ ನಾ ಹೇಳೋಕ್ಕನ.
ಹೌದ. ಹಾ. ಹೌದು.
ನೀ ಹಿಂದಿನ ನಿನಗಿದ ಮಾಮಾಗಲ್ಲ, ಮಾಮಾಗ ಬೇರೆ ಐತಿ.
ಹಾ. ಹೌದ್.
ಮತ್ತ ನೀ ಹಿಂದೆ ಹಾಡಕತ್ತಿಲ್ಲ, ಮಾಮಗಳ ಅಣ್ಣ ನಮ್ಮವ
ಹಾ. ಹೌದು. ಅವ್ ಹಿಂದಿನ ಹಂಗ ಹುಚ್ಚದಾನ ಒಂದಿಟ್ಟ ಅವ.
ಹಿಂದಿನ ಹೋಗಿದ.
ಹಾ.
ಮತ್ತೊಂದು ಹೇಳಿದ್ರು ಅವರು, ಅದಕ್ಕೆ ಹೇಳಿದ್ರು ಅವರು, ಏ ಇವ ಬಸ್ಸು ಮಾಮ ಅಲ್ಲಿವ, ಬಸ್ಸು ಅಣ್ಣ ಅಲ್ಲ, ಬಸವಕ್ಕ ಆತ, ಬಸವಕ್ಕ ಆತ, ಕೀಳ್ತಿನ ಪಕ್ಕ ಆತ.
ಹ್ಮ್. ಹಾ. ಹಾ. ಹ್ಮ್. ಹೌದಾ?
ಹೌದಿಲ್ಲ?
ಹಾ.
ನಾವೇನು ಪಕ್ಕಾಗೆ ಕೇಳಿಸ್ಕೋರಲ್ಲ.
ಹೆಂಗಸರ್ ಯಾರು ಕಂಡವಲ್ಲ ಹೊತ್ತು ನೀವು.
ಹೌದಿಲ್ಲ?
ಹಾ.
ಪಕ್ಕ ಕೇಳಿಸೋರಲ್ಲ ನಾವ, ಪಕ್ಕ ನಿಮ್ಗೆ ಹಚ್ಚಿ ಕೊಟ್ಟು ಹೋಗಾರ ನಾವು.
ಹೌದಾ? ಅಡ್ಯಾ.
ಹೌದಿಲ್ಲ? ನಿಮ್ಮ ಅಪ್ಪ ಗರುಡ ಪರಮಾತ್ಮನ ಕೇಳೇ ಬರೋಗಲ್ಲಿ ನಿಮ್ಮ ಅಪ್ಪಾಗ ಶಕ್ತಿ ಇಲ್ಲ ಆಗಿತ್ತ, ಗರುಡ ಹಾರುವಂತ ಸಾಮರ್ಥ್ಯ ಇಲ್ಲ ಆಗಿತ್ತು.
ಹೌದಾ? ಹಾ. ಹೌದಾ? ಹಾ.
ಯಾವಾಗ ನನ್ನ ಶಕ್ತಿ ನೆನೆಸ್ಕೊಂಡ, ನನ್ನ ಶಕ್ತಿ ಬಂದು ನಿನ್ನ ಪಕ್ಕದೊಳಗ ಶಕ್ತಿ ತುಂಬಿದಾಗ ನಿನ್ನ ಪಕ್ಕ ಸುದ್ದಾಗ್ಯಾವ.
ಹೌದ್. ತುಂಬಿದಾಗ ಹೌದಾ ಹುಲಿಯ?
ಹೌದಿಲ್ಲ?
ಹಾ.
ಲೆಕ್ಕ ಚುಕ್ತ ಮಾಡಕತ್ರಿ ತಿಳ್ಕೊ.
ಹಾ.
ಹೌದಿಲ್ಲ?
ಹೌದ್.
ನನ್ನ ಪಕ್ಕ ನೀ ಕೇಳಾಕ ಬಂದಿ, ಯಾರ ಪಕ್ಕ ಕಿತ್ತದಿ ಸುಮ್ಮ ಸರಳ ಮುಂದಿನ ಸಂದಾಗ ಹೇಳಬೇಕ.
ಹಾ. ಹೇಳ.
ಹೇಳದ್ರಕ್ಕೆ ನೀನು ಬಿಡುದಿಲ್ಲ ಹಿಂದಿನ ಅವನ. ಹೌದಿಲ್ಲ?
ಹಾ.
ಪಕ್ಕ ನಿನಗ ನಾ ಶಕ್ತಿ ತುಂಬಿ ನಿನಗೆ ಪಕ್ಕ ಕೊಟ್ಟಕಿ ನಾ, ನನ್ನ ಪಕ್ಕ ನೀ ಕಿತ್ತನಂದದಿ, ಎಲ್ಲಿ ಕಿತ್ತದಿ ಹೇಳಬೇಕ.
ಹೌದಾ? ಹಾ. ಎಲ್ಲಿ ಕಿತ್ತದ ಹೇಳ್ಬೇಕ?
ನಾ ಹೆಣ್ಣು ಹಾಡಕ ಬಂದಿನ ಬಸವಕ್ಕಾರೆ ಅಣ್ಣ, ಬಸವರೇ ಅಣ್ಣ, ನಾ ತಯಾರ.
ಓಹೋ. ಹಾ. ಲಾಸ್ಟ್ ಬಸಿಯಾರ ನೋಡು, ನನ್ ಪವರ್ ಗೊತ್ತಾಕೈತಿ ನಿಂದು.
ನಾ ಪಾತ್ರ ಮಾಡಕ ಬಂದೀನಿ ಅಂದ್ರ ಇವತ್ತು ಅಣ್ಣು ಧರ್ಮ ನಿಂದೈತಿ, ಅಣಸ್ಕೋ ಧರ್ಮ ನಂದೈತಿ.
ಹಾ. ಹೌದ್. ನಂದೈತಿ.
ನಾ ಒಂದ್ ಧರ್ಮದಾಗ ಹೊಂಟೇನಿ, ಒಂದ್ ವೇದಾಗ ಹೊಂಟೇನಿ.
ಹೌದಾ? ಹಾ.
ಹಾದಿ ಬಿಡು ಮಗಳಲ್ಲ.
ಅಲ್ಲ.
ನಾ ದಾರಿ ಹಿಡ್ದ ನಿಂಗೆ ಬಸ್ಸು ಮಾಮನಿಲ್ಲೋ, ಇನ್ನ ಹಾಡ್ಕಿ ಮಂಗಳಾರತಿ ಆಗೋ ತನಕ ನನಗ ನೀ ಮಾಮನ.
ಹಾ. ಹೌದ್. ಮಾಮನ.
ಹೌದಿಲ್ಲ?
ಅಯ್ಯೋ.
ಮತ್ತೊಂದು ಹೇಳಿದ್ರಿ ಇವರು, ಈ ಭೂಮಿ ತಲೆ ಮ್ಯಾಗ ಅನ್ನತಕ್ಕಂಥದ್ದು ಭೂಮಿ ತಾಯಿ ಹೆಣ್ಣದಾಳ, ಹರಿಯುವ ನೀರ್ ಹೆಣ್ಣದ, ಅಂತ ಹೆಣ್ಣಿನ ಸಾಮರ್ಥ್ಯ ಐತೆ ಜಗತ್ತಿನೊಳಗ ಹೆಣ್ಣಂತ ಹೆಸರಿಟ್ಟಾರಂತಕ್ಕಂಥ ಮಾತು ಹೇಳಿದಾಗ, ಹೇಳಿ ಗಂಗಾದೇವಿನ ತಗೊಂಡು ಬಂದದಿ.
ಹಾ, ಏನಂತೇಳಿ? ಹೆಣ್ಣದಾಳ, ಹಾ. ಆಹಾ. ಹೌದ್.
ಎಲ್ಲಾ ಜನ ಗಂಗಾ ಸ್ನಾನ ಮಾಡ್ತಾರ, ಎಲ್ಲಾ ಮಾಡ್ತಾರ.
ಹಾ. ಹೌದ.
ಗಂಗಾದೇವಿ ಸ್ನಾನ ಮಾಡಿದಾಗ ಗಂಗಾದೇವಿಯವರೆಲ್ಲ ಪಾಪ ಕಳೆದ್ರು.
ಹಾ.
ಮತ್ತೆ ಗಂಗಾದೇವಿ ಹೊಲಸು ತೊಳೆದವ ನಮ್ಮಪ್ಪ.
ಅವ್ರ ಅಪ್ಪ ಅತ್ತ.
ಹೌದಿಲ್ಲ?
ಏ ಚಲೋ ಆತಳ.
ಏನ್ ಹೇಳಿದ್ರು ಅವರು?
ಹಾ.
ನಿಮ್ಮ ಗಂಗಾದೇವಿಯ ಹೊಲಸನ್ನ ತೊಳೆದವ ನಮ್ಮ ಅಪ್ಪ ಅದಾನು, ನಮ್ಮಪ್ಪ ಹೆಚ್ಚಿನವ ಅಂತಾರ ಅವರು.
ಹಾ. ಹೌದ. ಏ ಅಂದಾರ ಅಂದಾರ.
ಗುರುಗಳು ಇಲ್ಲಿ ಕೇಳ್ರಿ ಮಮ್ಮ, ನಿಮ್ಮಪ್ಪ ನಮ್ಮ ಹೊಲಸು ತೊಳೆದು ಒಪ್ಕೊಂತ ಮಾತ, ಮತ್ತು ನಿಮ್ಮ ಅಪ್ಪ ಹೊಲಸು ಯಾರು ತೊಳೆದ್ರು?
ಹಾ. ಓ. ಅಡ್ಯಾ. ನಿಮ್ಮ ಅಪ್ಪನ ಹೊಲಸಾರ್ ತೋದ್ರು ರಾಗೋಲ ಅಂತ ಹೈಲಿ ಅವನು ನಿನ್ನ ಹಲ್ಲು ಹೊಡ್ಕೋ.
ಮುಂದಿನ ಸಂದಿಗೆ ಬರ್ತಿತ್ತು ಹೇಳ.
ಕೊಲ್ಗಿಟಾರ ಕೊಟ್ಟು ಒಂದು ಕೊಡಿಸಿ ಇಲ್ಲಿ.
ಬರ್ದ್ರಕ ನಿಡಗುಂದಿ ಬಸಾಕರೆ ಅಣ್ಣ, ಬಸ್ಸಣ್ಣರೇ ಅಣ್ಣ, ಆರುಗಿರಿ ಹುಡುಗಿಯರ ಅಣ್ಣ.
ಹಾ. ಅಣ್ಣ.
ಒಟ್ಟು ಹುಡುಗಿಯಾರ ಅನ್ನ ಲಾಸ್ಟ್ ಮಂದ್.
ನಾ ನಿಮ್ಮ ಅಪ್ಪನ ಹೊಲಸು ಇಲ್ಲೇ ನಮ್ಮ ತೊಳೆದಾಳ ಅಂತ ಹೇಳಿ ಹೋಗ್ಲಿಕ್ಕ ಅಂದ್ರ ನಿಡಗುಂದಿ ಬಸಾಕಣ ಅಲ್ಲ ಮತ್ತ.
ಹಾ. ಹಾ, ನಿನಗೂ ನೀ ಬಸ್ಸೇವಾರ ಅನ್ನ ಹೋಗ್ಬೇಕಾರ ಬಸ್ಯಾರ ಅನ್ನ.
ಹೌದಿಲ್ಲ?
ನಿನ್ ತಿಂಡ್ಯಾರ ಗೊತ್ತಾಕೈತಿ.
ಹೌದಿಲ್ಲ?
ಹಾ.
ನಮ್ಮ ಅವ್ವನ ಪಾಪ ನೀ ತೊಳ್ದಿ, ಹೊಲಸು ತೊಳ್ದಿ.
ಹೌದು.
ಮತ್ ನಿಮ್ಮ ಅಪ್ಪನ ಹೊಲಸು ಯಾರು ತೊಳ್ದಾರು?
ನಿಮ್ಮ ಅಪ್ಪ ಕುಡ್ದು ಗಜಂ ಬಿದ್ದು ಎಲ್ಲಿ ಬೇಕಾದಲ್ಲಿ ಏನ್ ಬೇಕಾದ್ ಮಾಡ್ಕೊಂಡಿದ್ದ ಅವ್ನು ಹೊಲಸ್ ತೊಳ್ದಕ್ಕೆ ನಮ್ಮ ಅವ್ವ ಅದಾಳ.
ಹೌದಿಲ್ಲ? ಅದಕ್ಕೆ ಗಸ ಗಸ ತಿಕ್ಕಿ ಕಣ್ಣು ಮೂಗು ಸುದ್ದ ಮಾಡಿ ಎಣ್ಣೆ ಹಚ್ಚಿ ಎರ್ದವ್ರು ನಮ್ಮ ಅವ್ವಗಳದಾರು.
ನಮಗ ಆಟ ಕಲ್ಸಕ್ ಬಂದ್ರೇನು ಹೋಗಿ ಗೊತ್ತಾಡವ್ರಿ. ಹಾ. ನಮ್ಮ ಅವ್ವ ನೋಡಿ ನಿಮ್ಮನ್ನ ಅಡ್ಡ ಕೆಡಿ ಎಲ್ಲಿ ಕೊಡ್ಬೇಕು ಕೊಟ್ಟು ಕುಂಡ್ಯಾಗ ಕೊಬ್ಬರಿ ಎಣ್ಣೆ ಬಿಟ್ಟು ಗಸ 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 ತಿಕ್ಕಿ ನಿಮ್ಮನ್ನ ನೆಟ್ಟ ಮಾಡಿದಕ್ಕೆ ನಮ್ಮ ಅವ್ವ ಹಡ್ತಾ ಇದ್ದಾಳ.
ತಾಯಿದಾಳು.
ಹಾ.
ಹೌದಿಲ್ಲ?
ಹಾ.
ತಾಯಿ ಅಂದ್ರೆ ಹೆಚ್ಚಿನಕ್ಕೆದಾಳು.
ಹೌದಾ?
ಅದಕ್ಕೆ ಮತ್ತೊಂದು ಮಾತು ಹೇಳಿದ್ರು ಅವರು.
ಏನಂತೇಳಿ?
ಪ್ರಥಮದಲ್ಲಿ ಬಂದು ಮೂಲದೊಳಗ ಶೂನ್ಯದೊಳಗ ನನ್ನವು ಪ್ರಧಾನವಾದ ಪ್ರಕೃತಿ ದಾಳ.
ಹಾ. ಹೌದ.
ಸಕಲ ಜೀವರಾಶಿಗೆ ಆಕಡೆ ಕಾರಣ ಆದಳು.
ಹಾ.
ಸೃಷ್ಟಿ ಸ್ಥಿತಿಗೆಲ್ಲ ಅವಳ ಕಾರಣ ನಂತರ ಹಡ್ಕೋತ್ ಬಂದು ನಾವು.
ಹಾ.
ಅವ್ರೇನ್ ಹೇಳ್ತಾರಪ್ಪ ಅಂತ ಕೇಳಿದ್ರೆ ಸಂಶಯ ಮಾಡ್ಕೊಂಡು ಬಂದಾರ ಅವರು.
ಏನ್ ಹೇಳ್ಯಾರ?
ಏ ಪ್ರಧಾನ ಅಂದ್ರ ಅಲ್ಲಿ ಪುರುಷದಾನು, ಪ್ರಕೃತಿ ಅಂದ್ರ ಈ ಪ್ರಕೃತಿಯನ್ನ ನಮ್ಮ ಅಪ್ಪಗಳು ಸೃಷ್ಟಿ ಮಾಡ್ದಾರು.
ಸಂಶಯ. ಓ ಹೋ ಹೋ ಹೋ. ಹಾ. ಅವ ಕೊಂಡ್ ಇರ್ಬೇಕಳ.
ಹೌದು.
ಹಾ.
ಗುರುಗಳ ಬಸಮಮ್ಮ, ಮಾರ್ಕಂಡೇಯ ಪುರಾಣ ಭಾಗ ನಿನ್ನ ಕಡೆ ಇತ್ತು, ತೆಗೆದು ನೋಡ.
ಓ. ಹಾ. ನೋಡ.
ಇರ್ಲಿಕ್ಕಂದ್ರೆ ಚುಟಕ ಹುಡುಗಿ ಅಣ್ಣ.
ಚುಟ್ಕ ನಮ್ಮ ಬಸ್ಯಾರ ಅನ್ನ, ಬಸ್ಯಾರ ಅನ್ನ.
ಹೌದಿಲ್ಲ?
ಹಾ.
ಹುಡುಗಿಯನ್ನು ನಿನಗ್ ಕೊಟ್ಟು ಹೊಕ್ಕೋಣ.
ಅನ್ನ. ನಿನ ಕೊಡ್ಲಿಕ್ಕ ಬಿಡಬೇಡ.
ಹೌದಿಲ್ಲ?
ಹಾ.
ಪ್ರಧಾನ ಅಂದ್ರ ಈ ಭೌತಿಕ ಜಗತ್ತಿಗೆ ಯಾವ್ದು ಕಾರಣ ಆಯ್ತು, ಅದಕ್ಕೆ ಮೂಲವಾಗಿ ಪ್ರಧಾನ ಅಂದ್ರು ಅವಳೇ ಪ್ರಧಾನವಾದ ಪ್ರಕೃತಿ.
ಹೌದು. ಹಾ. ಹೌದು.
ಈಗ ಭೌತಿಕ ಅಂದ್ರೆ ಕಣ್ಣಿಗೆ ಕಾಣುವಂಥದ್ದು. ಭೌತಿಕ ಅಂದ್ರೆ ಏನ್ರಿ?
ಹಾ.
ನಮ್ಮ ದೃಷ್ಟಿ ಎಲ್ಲಿ ನಿಲ್ಕತ್ಲ, ಎಲ್ಲಿ ತನಕ ಕಾಣತ್ಲ, ಆ ಕಾಣುವ ಸೃಷ್ಟಿಗೆಲ್ಲ ಯಾರ ಕಾರಣದಾಳ?
ಹೌದ್. ಹಾ. ಹೌದ.
ಅವಳೇ ಪ್ರಧಾನವಾದ ಪ್ರಕೃತಿ.
ಹೌದು ಹೌದ ಯವ್ವ.
ಹೌದಿಲ್ಲ?
ಹಾ.
ಅವಳಿಂದ ಆಗೈತೆ ಅಂತಕ್ಕಂಥ ಮಾತನ್ನ ನಾವು ಹೇಳಕತ್ತೀವಿ.
ಹೌದು.
ಇನ್ನು ಮುಂದಿನ ಸಂಧಿಗೆ ಬರ್ಬೇಕಾದ್ರೆ ಪ್ರಧಾನವಾದ ಪ್ರಕೃತಿ ತಗೊಂಡ ಬರ್ಬೇಕು ನೀವು.
ಹಾ.
ಏ ಪ್ರಧಾನ ಅಂದ್ರೆ ಪುರುಷ, ಪ್ರಧಾನ ಅಂದ್ರೆ ಹಂಗ.
ಬರ್ಬೇಕ.
ಆಹಾ, ಹೌದಿಲ್ಲ?
ಹಾ ಹಾ. ಹೌದ್.
ಆಗುದಿಲ್ಲ.
ಹಾ.
ಪ್ರಧಾನವಾದ ಪ್ರಕೃತಿ ಮೂಲೊಳಗದಾಳ.
ಹೌದ.
ನಿಮಗ ಹತ್ತದಿತ್ತು ನೇಟವಾಗಿ ಬೆಣ್ಣ ಹತ್ತಿರಿ, ಹಿಡುವಂಗಿತ್ತು ಹಿಡೀರಿ, ಇಲ್ಲಪ್ಪ ಅಂದ್ರೆ ಬಿಟ್ಟು ಬಿಡ್ರಿ.
ಹಾ. ಹಿಡೀರಿ. ಹಾ.
ಹೌದಿಲ್ಲ?
ಇಷ್ಟ.
ನಾವೊಂದು ಕೇಳೋಗಿ ಇವ್ರನ್ನ.
ಏನಂತೇಳಿ?
ನಾವೇನು ಕೇಳಿದಪ್ಪ ಅಂತ ಕೇಳಿದ್ರೆ, ಇವತ್ತ ಮೂಲದೊಳಗ ಶೂನ್ಯದೊಳಗ ನಾರಾಯಣ ಇಟ್ಕೊಂಡ್ರಿ, ಅವನ ಪರಮಾತ್ಮ ನಾರಾಯಣ ಅದ ಅಂತಕ್ಕಂಥ ಮಾತು ಹೇಳಿದ್ರಿ.
ಹಾ. ಹಾ. ಹೌದಾ?
ನಾರಾಯಣ ನಾವು ಶೂನ್ಯದೊಳಗೆ ಯಾವ ರೂಪದಾಗಿದ್ದ ಅಂತಕ್ಕಂಥ ಮಾತು ಕೇಳಿದ್ವಿ ನಾವು.
ಹೌದು ಹೌದ. ಇಲ್ಲ.
ಅವ್ರನ್ನ ಹೇಳಕತ್ರಪ್ಪ ಅಂತ ಕೇಳಿದ್ರೆ, ಏ ನಾರಾಯಣ ಅಂದ್ರ ನೀರ್ನ್ಯಾಗ ಹುಟ್ಟ್ಯಾನ ಅನ್ನಕತ್ತೀರಿ.
ಏನ್ ಹೇಳ್ಯಾರ?
ನೀರ್ನ್ಯಾಗ ಹುಟ್ಟಿಲ್ರಿ ಗುರುಗಳ, ನೀರ್ನ್ಯಾಗ ಹುಟ್ಟಿಲ್ಲತ್ತ.
ನೀರ್ನಾಗ ಹುಟ್ಟ್ಯಾನತ್ತ. ಹ್ಞೂ.
ನಾವು ನೀರ್ನ್ಯಾಗ ಹುಟ್ಟ್ಯಾನ ಒಂದಿಲ್ಲ, ಬಿಟ್ಟಾಣ ಒಂದಿಲ್ಲ.
ಹೌದಾ?
ಹೊಸ ವಿಚಾರ ಆಗ್ಲಿ ಅನ್ನೋ ಕಾರಣಕ್ಕಾಗಿ ನಿಮ್ಮ ನಾರಾಯಣ ಶೂನ್ಯದೊಳಗ ಯಾವ ರೂಪದಾಗದಾನು?
ಹಾ. ಹೌದ್.
ಈಗ ಮಾನವರಂದ್ರ ಒಂದು ತಲೆ ಐತಿ, ಎರಡು ಕೈದಾವು, ಎರಡು ಕಾಲ್ದಾವು, ಕಣ್ಣೈತಿ, ಬಾಯಿ ಐತಿ, ಮೂಗದಾವ.
ಅದ.
ಏನು ಹಿಂಗಿದ್ದು, ಏನ ಕಲ್ಲಾಗಿದ್ದು, ಏನ ಪಶು ಆಗಿದ್ದು, ಪ್ರಾಣಿ ಆಗಿದ್ದು, ಒಂದು ಹುಲಕಡ್ಡಿ ಆಗಿದ್ದು, ಯಾವ ರೂಪದಾಗಿದ್ದ ಅಂತ ನಾ ಕೇಳೀನಿ.
ಏನ್ ಮಂಗ್ಯಾನಗೈತಿ, ಏನ್ ಮಂಗ್ಯಾನಗೈತಿ ಅದು ಕೇಳ್ಯಾರ್ಲ.
ಮತ್ತ ಅದನ್ನ ಅಲ್ಲೇ ಬಿಟ್ರು ಅವರು.
ಹಾ, ಮತ್ತ ಅದನ್ನ ಅಟ್ಟ ಬಿಡ್ದು.
ಹೌದಿಲ್ಲ? ಹೌದಿಲ್ಲ?
ಹಾ
ನಮ್ಮ ಒಂದು ಬೇಕಾದ್ರೆ ಕೇಳ್ರಿ, ಇದ ರೂಪದಾಗ ಹಿಂಗದಾಳ, ಹಿಂಗ ಶೂನ್ಯದೊಳಗಿದ್ದಳತ್ ನಾ ಹೇಳೋಕಣತ್ ನಾ ಮಾತು ಹೇಳಿ.
ಕೇಳ್ರಿ. ಹೌದ್. ಹಾ ಹೌದ್.
ಹೌದಿಲ್ಲ? ಅದಕ್ಕೆ ನಾವು ನಿರ್ನ್ಯಾಗ ಹುಟ್ಟ್ಯಾನಂತ ಕೇಳಿಲ್ಲ, ನಿರ್ನ್ಯಾಗ ಅದಾನಂತ ಕೇಳಿಲ್ಲ.
ಹಾ ಹೌದಾ?
ನಾರಾಯಣದ ನಾರಾಯಣ ತಕ್ಕಂಥ ರೂಪ ಬಂದತಿ, ಅದು ಬೇರೆ ರೂಪದಾಗ ಹೊಕ್ಕತ್ತಿ.
ಹಾ ಹೌದ್.
ಹೌದಿಲ್ಲ? ಆ ವಿಚಾರ ನಾವು ಮಾತಾಡಿದಾಗ್ಯದ.
ಹಾ
ಗುರುಗಳ ಸ್ಪಷ್ಟವಾಗಿ ಕೇಳ್ಕೊರಿ.
ಹೆಂಗ?
ನಮ್ಮ ಅವ್ವನ ರೂಪ ಶೂನ್ಯದೊಳಗೆ ಹಿಂಗದತ್ ನಾ ಹೇಳ್ತೀನಿ, ನಿಮ್ಮ ಅಪ್ಪನ ರೂಪ ಶೂನ್ಯದೊಳಗೆ ಯಾವ್ದಿತ್ತು?
ಹಾ ಹೌದ್.
ಹೌದಿಲ್ಲ?
ಹಾ
ಇನ್ನೊಂದಷ್ಟು ಏನಂದ್ ಹೆಂಗಪ್ಪ ಅಂತ ಕೇಳಿದ್ರ, ಪುರಾಣದಾಗ ಬರ್ದಾರ, ನಾರಾಯಣ ಅಂದ್ರೆ ವಿಷ್ಣು ಸ್ವರೂಪ, ವಿಷ್ಣು ಅಂದ್ರೆ ನಾರಾಯಣ.
ಹೆಂಗ? ಹಾ ಹೌದ್. ಹಾ ಹೌದ್.
ಹೌದಿಲ್ಲ? ನಾರಾಯಣ ಅಂದ್ರೆ ವಿಷ್ಣು ಸ್ವರೂಪ, ವಿಷ್ಣು ಅಂದ್ರೆ ನಾರಾಯಣ.
ಹಾ ಹೌದು.
ಹೌದಿಲ್ಲ?
ಹಾ ಹೌದ್.
ಈ ನಿಮ್ಮ ವಿಷ್ಣು ಎಲ್ಲಿಪ್ಪ ಅಂತ ಕೇಳಿದ್ರ, ಶೂನ್ಯದಾಗ ನನ್ನ ನೋವು ಆದಿಶಕ್ತಿಯಿಂದ ಹುಟ್ಟಿ ಬಂದಾರ ಇವರು.
ಏನ್ ಮಾಡ್ಯಾನ? ಹಾ ಯಾರ?
ಯಾರು? ನಿಮ್ಮಪ್ಪ ಬ್ರಹ್ಮ ವಿಷ್ಣು ಶಿವ.
ಹೌದಾ?
ಸಂಶಯ ಇತ್ತಪ್ಪ ಅಂದ್ರೆ ಕೇಳ್ರಿ.
ಕೇಳ್ರಿ.
ಹೌದಿಲ್ಲ?
ಹಾ ಹೌದ್.
ಎಲ್ಲಿ? ಶೂನ್ಯದಾಗ. ಶೂನ್ಯದಾಗ, ಶೂನ್ಯ ಅಂದ್ರೆ ಏನೂ ಇಲ್ಲ, ಏನೂ ಇಲ್ಲ ಟೈಮ್ದೊಳಗೆ ನನ್ನ ನೋವು ಏನು ಮಾಡಪ್ಪ ಅಂತ ಕೇಳಿದ್ರೆ ಆದಿಶಕ್ತಿ.
ಹಾ ಹೌದಾ?
ನೀವು ಏನಾರ ಮೂರು ಮಂದಿ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥವ್ರು ಶಿವ, ಇವರನ್ನ ಶೂನ್ಯದೊಳಗೆ ಸೃಷ್ಟಿ ಮಾಡ್ಕೊಂಡಾಳ.
ಹಾ ಹೌದ್. ಹಾ
ಸೃಷ್ಟಿ ಮಾಡ್ಕೊಂಡು ಒಬ್ಬೊಬ್ರಿಗೊಂದು ಕಾರ್ಯ ಹಂಚಿಕೆ ಮಾಡ್ಯಾಳ.
ಹೌದು.
ಇದು ನಮ್ಮ ಅವ್ವನ ಕಾರ್ಯ ಐತಿ, ನಮ್ಮ ಅವ್ವ ಇದಕ್ಕೆ ದೊಡ್ಡಕ್ಕೆದಾಳ.
ಹಾ
ನೀವು ಪ್ರಕೃತಿ ಅಂತಕ್ಕಂಥ ಹೇಳಕತ್ತೀರಿ, ಪ್ರಧಾನ ಪ್ರಕೃತಿನ ಹಾಕತ್ತೀರಿ.
ಹೌದು. ಹಾ
ಯಾವ ಶೂನ್ಯದಾಗ ಸೃಷ್ಟಿ ಮಾಡ್ಯಾರಿ ಮುಂದಿನ ಸಂದಿಗೆ ಹೇಳ್ರಿ.
ಹೇಳ್ರಿ.
ಹೌದಿಲ್ಲ?
ಹೌದ್.
ಯಾವ ಶೂನ್ಯ ಸೃಷ್ಟಿ ಮಾಡ್ಯಾರಿ?
ಹಾ ಹೌದು.
ಹೌದಿಲ್ಲ? ನಾ ಬೇಕಾರ ಶೂನ್ಯದೊಳಗ, ಶೂನ್ಯ ಅಂದ್ರೆ ಏನೂ ಇಲ್ಲ, ಶೂನ್ಯದ ಟೈಮ್ದೊಳಗ ನಿನ್ನಪ್ಪ ಬ್ರಹ್ಮ ವಿಷ್ಣು ಶಿವನನ್ನ ಸೃಷ್ಟಿ ಮಾಡ್ಕೊಂಡ ನಮ್ಮ ಅವ್ವ ಅನ್ನುವಂಗ ನಾ ಕಮಿಟರ್ಕ ಕೊಟ್ಟು ಹೊಕ್ಕನ.
ಹಾ ಹೌದ್. ಅಡ ಹೌದು.
ನೀ ಶೂನ್ಯದೊಳಗ ನಮ್ಮವ್ವನ ಪ್ರಧಾನದ ಪ್ರಕೃತಿ ಸೃಷ್ಟಿ ಮಾಡಿರ್ಬೇಕು.
ಹಾ ಹೌದ್.
ಹೌದಿಲ್ಲ?
ಹಾ ಹೋಗ್ಲಿ ನಿಮ್ ತಿಂಡಿದ್ರ.
ಕೊಡು ನೋಡಂಗಾರ. ಹೌದಿಲ್ಲ?
ಹೌದ್.
ಅದಕ್ಕೆ ಮತ್ತೊಂದು ಮಾತು ಹೇಳಿದ್ರು ಅವರು.
ಹಾ ಹೌದು.
ಹೌದಿಲ್ಲ? ಏನ್ ಹೇಳಿದ್ರಪ್ಪ ಅಂತ ಕೇಳಿದ್ರ,
ಏನ್ ಹೇಳ್ಯಾರು?
ಹಾ, ಒಬ್ಬನ ಜೋಡಿ ಬಾಳೆ ಮಾಡ ಹೊಯ್ಮಾಲ ಗಿತ್ತಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು. ಹಾ ಹಾ ಹೇಳ್ಯಾರ ಹೇಳ್ಯಾರ.
ನಾವು ಪುರಾಣ ಬಿಟ್ಟು ಹೋಗೋ ಮಕ್ಕಳಲ್ಲ, ಹಾದಿ ಹಿಡಿದ್ರೆ ಹಾದಿ ಒಳಗೆ ಬರ್ತೀವಿ.
ಹೌದಾ? ಹಾ
ಪುರಾಣದಾಗ ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ಈಗ ಮಾಡ್ಕೊಂಡ
ಹೆಂಗ ಬರ್ದಾರ? ಹೌದ್.
ಗಂಡ ಕುಡ್ಡಿರ್ಲಿ ಕುಂಟಿರ್ಲಿ ಹೆಂಗ ಬೇಕಂದ್ರೆ ಬಾಳೆ ಮಾಡೋ ಧರ್ಮ ನಂದತ್ತಿ,
ಹಾ ಕುಣ್ಣನಂತ ಕುಣ್ಣನಂತ ಆಗೋಲ್ಲ ಇರ್ಲಿ.
ನಾ ಬಾಳೆ ಮಾಡ್ತೇನೆ.
ಹಾ
ಅದ್ ಹೆಂಗ ಧರ್ಮವಾಗಿತ್ತಂದ್ರ ನಾ ಬಾಳೆ ಮಾಡ್ತೇನೆ.
ಹೌದ ಹೌದ.
ಹೌದಿಲ್ಲ?
ಹಾ
ಜೇರ್ ಕಡ್ತ ಗಂಡನ ಬ್ಯಾರೆ ಹಾದಿ ಹಿಡ್ದಪ್ಪ ಅಂದ್ರ ಮತ್ ಹ್ಯಾಂತದಕ್ಕೆ ಏನ್ ಮಾಡ್ಬೇಕು?
ಹಾ ಅವನ ಮನಿ ಮ್ಯಾಲ ಶರಾಬ್ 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 ಸರ್ಬೇಕು.
9 ತಿಂಗಳ ಹೆತ್ತು ಹೊತ್ತು ಜೋಪಾನ ಮಾಡಿ ಜತನ ಮಾಡಿ ನನ್ನ ಹಡ್ದವ್ವ, ನನ್ನ 18 ವರ್ಷಗಳ ಕಾಲ ತವ್ರ ಮನ್ಯಾಗ ಇಟ್ಟುಕೊಂಡು ಜೋಪಾನ ಮಾಡಿ ಗಿನಿ ಸಾಕಿದಂಗ ಸಾಕಿರ್ತಕ್ಕಂಥ ಹಡ್ದವ್ವ ನಿನ್ನ ಮನೆಗೆ ಕಳಿಸ್ಬೇಕಾದ್ರ ಏನ್ ನೋಡಿ ಕಳಿಸ್ತಾಳಕ್ಕಿ?
ಹಾ ಹೌದಾ? ಹಾ ಹೌದ್. ಏನ್ ನೋಡಿ ಕೈಶಾಳ ಅಮ್ಮವ್ವ?
ನಿನ್ನ ಆಸ್ತಿ ನೋಡಿಲ್ಲ, ನಿನ್ನ ಬಂಧು ನೋಡಿಲ್ಲ, ನಿನ್ನ ಬಳಗ ನೋಡಿಲ್ಲ, ವರ ಒಬ್ಬ ಚಲೋದಾನ, ನನ್ನ ಮಗಳ ಚಲೋ ಮಾಡ್ತಾನ ನೋಡ್ತಾನ ಅಂತ ಹೇಳಿ ನಿನಗ ಗಂಟ ಹಾಕಿ ನಿನ್ನ ಜೋಡಿ ನನ್ನ ನಾವು ನಿನ್ನ ಗಂಟ ಹಾಕ್ಯಾಳ.
ಹಾ ಹೌದ್. ಹಾ. ಹಾ.
ಹೌದಿಲ್ಲ?
ಹೌದ್.
ಮತ್ತ ನೀ ಚಂದಂಗಿ ನನ್ನ ಬಾಳೆ ಮಾಡ್ಕೊಂಡು ಕರ್ಕೊಂಡು ಹೋದಂದ್ರ ನಾನು ಚಂದಂಗಿ ಇರ್ತೇನೆ.
ಹಾ.
ಮತ್ ಜೇರ ಕಡತ ನೀ ಅಡ್ಡ ಹಾದಿ ಹಿಡಿದಂದ್ರ ಮತ್ತ ನಾ ಏನ್ ಮಾಡ್ಲಿ?
ಹೌದಾ? ಹಾ. ನೀ ಏನ್ ಮಾಡ್ತಿ?
ಹೌದಿಲ್ಲ?
ಅವನ ಹೆಜ್ಜೆ ಸಜ್ಜಿ ಬಿತ್ತ ಬೇಕೋತ್ಕೊಂಡು.
ಪುರಾಣದಾಗ ಬರ್ದಾರ.
ಹಾ, ಏನಂತೇಳಿ?
ಏನ್ ಬರ್ದಾರಪ್ಪ ಅಂತ ಕೇಳಿದ್ರ ನೋಡ್ರಿ, ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ಆ ರತಿ ಸುಖ ನೀಡದ ಪತಿಯು, ರತಿ ಸುಖ ನೀಡದ ಪತಿಯು ಪತ್ನಿಯು ಅಂದ್ರ ಪತಿಯ ಪತ್ನಿಯು, ರತಿ ಸುಖ ನೀಡದ ಪತಿಯ ಪತ್ನಿಯು ಆಂತರಿಕ ಸುಖಕ್ಕಾಗಿ ಬೇರೆ ಸುಖವನ್ನ ನಿರೀಕ್ಷಿಸುವಳು.
ಹಾ. ಹೌದ. ಹೆಂಗ ಬರ್ದಾರ? ಓ. ಹಾ. ಹಾ. ಹೌದ್. ಹಾ. ಹೌದು. ಹಾ. ಹಾ ಕಮಿಟಿ ಅವ್ರು ಏನಂತಾರ ಗೊತ್ತೈತೇನಪ್ಪ?
ಮಾತು ಕಡಿಮೆ ಆಗ್ಬೇಕನ್ರಿ? ಏನ್ ಹೇಳತ್ತಾರ್ರಿ?
ಹಾಡಿಕೆ ಫುಲ್ ಆಗಬೇಕು, ನಿಮ್ಮ ಮಾತು ಒಂದಿಟ್ಟ ಕಮ್ಮ ಆಗ್ಬೇಕಪ್ಪ ಅಂತಾರ ಅವ್ರ.
ಹಾ ಹಾ, ಅವ್ರ ವಿಷಯಗಳು ಏನು ಕೇಳ್ಯಾರಲ್ಲ ಅಂತ ಬಿಡುಗಡೆ ಮಾಡ್ತಾ ಹೊಟ್ಟೆ ರೊಟ್ಟ ನಾವು ಮತ್ತೇನು ಭಾಳ ಮಾತಾಡಕತ್ತಿಲ್ರಿ.
ಹಾ. ಏರ್ಲಿ ಇರ್ಲಿ ಇರ್ಲಿ ಏರ್ ತಂಗಿ.
ಅಟ್ಟರಿ, ಆಯ್ತಾಯ್ತು. ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರೆ, ಒಬ್ಬ ಗಂಡನು ಕೂಡ ಬಾಳೆ ಮಾಡೋ ಹೊಯ್ಮಾಲಗತ್ತೇನ ಹಾಕತ್ತೀರಿ, ನಿನಗ ನೀಗಲಾರ್ದಂದ್ರ ನಾ ಹುಡ್ಕೊಂಡು ಹೊಂಟೀನಿ, ನಾ ತಗೊಳಕೇನ, ನೀ ಕೊಟ್ಟೆಪ್ಪ ಅಂದ್ರೆ ನೀನು ಹಿಡ್ಕೋತೀನಿ.
ಹಾ. ಹೌದ್. ಹಾ. ಹೌದು. ಹಾ. ಹೌದು.
ಹೌದಿಲ್ಲ? ಹೆಂಗ ನನ್ನ ಧರ್ಮ ಐತಿ.
ಹಾ. ಹೌದು.
ಅದ ಮತ್ತೊಂದು ರೀತಿ ಒಳಗಂದ್ರ ಅವರು ಏನ್ ಹೇಳದಪ್ಪ ಅಂತ ಕೇಳಿದ್ರೆ, ಹಾರುಗೇರಿ ಲಡಕಿ ಹೋಗಬೇಡ ಕೆನಕಿ, ಹೋಗಬೇಡ ಕೆನಕಿ ಇಂದ ಹೋಗತೀನಿ ತಿನಕಿ.
ಹಾ, ಏನಂತೇಳಿ? ಹಾ. ಹೌದ್. ಹಾ. ಹೌದ್. ಹಾ ಹಾ, ಅಂದಾರ ಅಂದಾರ.
ಇದನ್ನು ಪುರಾಣಬದ್ಧವಾಗಿ ಹೇಳ್ತಾನ.
ಹೌದಾ?
ಹೌದಿಲ್ಲ?
ಹಾ.
ನೀವೇನು ಆದಿಶೇಷ ಅಂತಕ್ಕಂಥ ನಮ್ಮ ಭೂದೇವಿನ ಹೊತ್ತಾನು, ಭೂದೇವಿನ ಹೊತ್ತುಕೊಂಡಾನು, ಎಷ್ಟಿದ್ದಾರೆ ನಿನ್ನ ಬಳಗು
ಹೌದಾ? ಹಾ. ಹೌದ್. ನಮ್ ದೊಡ್ಡ ಇಟ್ಟಲ್ ಕಕ್ಕ ಹಾಡ್ಯಾನ ಅಂತ ಹೇಳ್ರಿ ಅವ್ರು. ಎಷ್ಟಿದ್ದಾರೇನು ನಿನ್ನ ಬಳಗೋ.
ಅಂದ್ರ ನಿಮ್ಮವ್ವ ನಮ್ಮಪ್ಪನ ಇಲ್ಲಿ ನೀವ ಹೇಳಕತ್ತೀರಿ.
ಹಾ. ಕೆಳಗೋ. ಹಾ.
ಭೂದೇವಿನ ಹೊತ್ತಾವ್ಯಾರ ಆದಿಶೇಷ ಹೇಳಕತ್ತೀರಿ.
ಹೌದ.
ಹೌದಿಲ್ಲ?
ಹಾ.
ಮತ್ತ ಮ್ಯಾಲ ಯಾರಿದ್ದಂಗ ಆತಲ್ಲಿ?
ಹೌದಾ?
ಮ್ಯಾಲ ಯಾರಿದ್ದಂಗ ಆತ?
ನಮ್ಮವ್ವ.
ಹೌದಿಲ್ಲ?
ಹಾ.
ಮ್ಯಾಲ ಭೂಮಿದಾಳು, ಕೆಳಗೆ ಆದಿಶೇಷದಾನು.
ಹೌದ್.
ಮತ್ ಎಷ್ಟಿದ್ದಾರೆ ನಿನ್ನ ಬೆಳಗೋ ನಿಮ್ಮವ್ವ ನಮ್ಮಪ್ಪನ ತೆಳಗಂದ್ರ ಭೂದೇವಿನ ಆದಿಶೇಷನ ಬಡ್ಡ್ಯಾಗದಾಳು, ಏನ ಮ್ಯಾಲದಾಳು?
ಹಾ. ಹೌದಾ?
ಗಂಗಾದೇವಿ ಪರಮಾತ್ಮನ ಜಡಿ ಮ್ಯಾಲ ಕೊತ್ತಾಳ.
ಕೊತ್ತಾಳ.
ಹೌದಿಲ್ಲ?
ಹೌದ.
ಆದಿಶೇಷನ ತಲೆ ಮ್ಯಾಲ ಭೂದೇವಿ ಕೊತ್ತಾಳ.
ಹಾ.
ನೀ ಎಟ್ಟು ಮಾಡ್ರು ನೀವು ನಮ್ಮ ತೆಳಗದ್ರಿ.
ಹೌದು.
ಪುರಾಣ ನೋಡ್ರಿ.
ಏರ್ಲೆ.
ಮತ್ತೊಂದು ಹೇಳ್ರಿ, ನೀವು ಹೋಗಬೇಡ್ರಿ ತಿನಿಕೆ ಅನ್ನಕತ್ತೀರಿ.
ಹಾ. ಹೌದು.
ಯಾವ ಭೂದೇವಿ ಭಾರವನ್ನ ತಾಳಲಾರ್ದೆ ನಿಮ್ಮ ಆದಿಶೇಷ ಬಸ್ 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 ತಿನಿಕ್ಯಾನ.
ಹೌದ. ಟೇಕ್ಯಾನ ಅಲ್ಲಿ ಐತ್ಕಿರಿ ಅಂತ ನಮಗ್ ಹಚ್ತಾರ ಅವ್ರ.
ನಾವು ಪುರಾಣ ಬಿಟ್ಟು ಹೋಗೋರಲ್ಲ.
ಹಾ.
ಬಸ್ ಬಸ್ ನಿಮ್ಮ ಆದಿಶೇಷ ತಿನಿಕ್ಯಾನು.
ತಿನ್ಕ್ಯಾನ.
ತಿನಿಕಿದಕ್ಕಾಗಿ ಲೋಕದೊಳಗ ಒಂದು ಕಾರ್ಯ ಉಳ್ದತ್ತೆ ಒಂದ ಮುಂದಿನ ಸಂದಿಗೆ ಬಂದು ಹೇಳ್ಬೇಕು ನೀವು.
ಹಾ. ಹೌದು ಹೌದು.
ಹೌದಿಲ್ಲ?
ಹೌದ್.
ಅವ್ ತಿನಿಕಿದಕ್ಕಾಗಿ ಒಂದು ಕಾರ್ಯ ಆಗೈತಿ.
ಹಾ.
ಆ ಕಾರ್ಯ ಯಾವ್ದನ್ನು ಮುಂದಿನ ಸಂದಿ ಬಂದು ಹೇಳ್ಬೇಕು ನೀವು.
ಹೌದ.
ಆದಿಶೇಷ ತಿನಿಕ್ಯಾನು, ತಿನಿಕಿದ ಕೋಣ ಒಂದು ಕಾರ್ಯ ಆಗೈತೆ ಅಲ್ಲಿ.
ಹಾ. ಹೌದ್.
ಆ ಕಾರ್ಯ ಯಾವ್ದ?
ಹಾ.
ಗುರುಗಳು ಶಾನ್ಯರದಾರ, ದೊಡ್ಡವ್ರದಾರ, ಏನೋ ಸಣ್ಣ ಮೇಳ ಕೇಳಕತ್ತೀವಿ, ಬಂದು ಉತ್ತರ ಕೊಡ್ತಾರ ಅಂತಕ್ಕಂಥ ಮಾದಾಶ ಇಟ್ಟುಕೊಂಡು ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರೆ, ವಿಶೇಷವಾಗಿ ನಾ ಪತಿವ್ರತ ಧರ್ಮನ ಹಿಡ್ಕೊಂಡು ಹೋಗ್ತೀನಿ, ಪತಿವ್ರತ ಧರ್ಮನ ಪಾಲನೆ ಮಾಡ್ತೀನಿ.
ಹೌದು. ಹಾ. ಹೌದು. ಹಾ. ಹೆಂಗ? ಹಾ. ಹೌದು. ಹಾ.
ಪತಿವ್ರತ ಅಂತಕ್ಕಂಥ ಹೆಣ್ಮಗಳ ಕೀರ್ತಿ ಸದ್ಯ ಜಗತ್ತೊಳಗೆ ಉಳ್ದೈತಿ, ಅಂತ ಕೀರ್ತಿ ನಾ ಮಾಡ್ಕೊತ ಹೊಕ್ಕೊಂಡು ನಿಂದ ಯಾವ ಧರ್ಮತ್ತಿ ನೀ ತಗೊಂಡ್ ಬಾ ಅಂತ ಕಾಲಕ್ಕಾಗಿ ಅವ್ರು ಯಾವ್ದೋ ಧರ್ಮ ತರ್ಲಿಲ್ಲ.
ಉಳ್ದೈತಿ. ಹಾ. ಹೌದ. ಹಾ.
ಹೆಂಗಪ್ಪ ಅಂತ ಕೇಳಿದ್ರೆ, ಒಂದೊಂದು ಕಾಲದಾಗ ಸೈರ ಅಂತಕ್ಕಂಥ ಮಹಾಸಾಧ್ವಿ ಪತಿವ್ರತ ಶಿರೋಮಣಿ ಇದ್ಲು.
ಹೆಂಗ? ಹಾ. ಹೌದ.
ಯಾರು?
ಹಾ.
ಸೈರಾದೇವಿ.
ಸೈರಾದೇವಿ.
ಸೈರಾದೇವಿ ಇದ್ಲು.
ಹಾ.
ಸೈರಾದೇವಿ ಗಂಡ ಯಾರಪ್ಪ ಅಂತ ಕೇಳಿದ್ರ, ಕುಷ್ಠರೋಗಿ ಅನ್ನತಕ್ಕಂಥ ಸೈರಾದೇವಿ ಗಂಡ ಇದ್ದ.
ಯಾರ? ಹಾ.
ಮಣಿ ಹೊರಗೆ ಕೂತಿದ್ದ.
ಹೌದ.
ಮರಿ ಹೊರಗೆ ಕೂತ ಕಾಲಕ್ಕ ಅದೇ ಊರಿನಲ್ಲಿರ್ತಕ್ಕಂಥ ಅವಳು ವೇಶ್ಯಾಸ್ತ್ರೀ ಅಂದ್ರ ಸೂಳು ಹೆಣ್ಮಗಳು ಹಾದು ಹೊಂಟಿದ್ಲು.
ಹಾ. ಏನ್ ಮಾಡ್ಯಾಳ? ಹಾ. ಹೌದ.
ಯಾರ ಮನೆಯಿಂದ? ಸೈರಾದೇವಿಯ ಮನೆ ಮುಂದೆ ಹಾದು ಹೋಗುವಾಗ ಹೊರಗೆ ಗಂಡ ಕೂತಿದ್ದು, ಕುಷ್ಠ ಹೊರಿತ್ತು, ಮೇಯೆಲ್ಲ ಕಿವರಾಗ್ತಾ ಬಸ ಬಸ ಅಂತ ಬಸಿದಿತ್ತು.
ಹಾ. ಹಾ. ಹೌದು.
ಅಂತ ಸಂದರ್ಭ ಮನೆ ಹೊರಗೆ ಕೂತಿರ್ತಕ್ಕಂಥ ಕುಷ್ಠರೋಗಿ ಮುಂದ ಊರಿನ ಸೂಳೆ ಒಬ್ಬಳು ಅಂದ್ರ ವೇಶ್ಯ ಒಬ್ಬಳು ಹಾದು ಹಾದ್ಲು.
ಹಾ. ಹೌದಾ? ಹಾ.
ಹಾದು ಹೋದ ತಕ್ಷಣ ಆಕಿ ಮ್ಯಾಲ ಮನಸ್ಸಾಗಿಬಿಡ್ತು ಅದು.
ಹೌದು ಹುಲಿಯ.
ಯಾರ್ದು?
ಹಾ.
ಕುಷ್ಠರೋಗಿದ ಮನಸ್ಸಾಗಿಬಿಡ್ತು.
ಹೌದು.
ಮನಸ್ಸಾದ ಕಾಲಕ್ಕಾಗಿ ಸಂಜೆ ಹೊತ್ತು ಊಟ ಮಾಡುವಲ್ಲ, ಮಾತಾಡವಲ್ಲ, ಏನು ಮಾಡುವಲ್ಲ.
ಹಾ. ಹಡಿ.
ಹ್ಯಾಂದಕ್ಕೆ ಸೈರಾದೇವಿ ಕೇಳ್ತಾಳ, ಪತಿದೇವ ಸ್ವಾಮಿ ಏನಾಗೈತಿ ನಿಮ್ಗೆ ಅಂತ ಕೇಳಿದ್ಲಕ್ಕಿ.
ಹಾ. ಓ. ಹಾ, ಏನತ್ತ ಹೇಳ ನೀವು?
ನಿಮ್ಮ ಮನದ ಅಭಿಲಾಷೆ ಏನೈತಿ, ಮನದ ಇಚ್ಛೆ ಏನೈತಿ ನನಗೆ ಹೇಳ್ರಿ ಅಂದ್ಲಕ್ಕಿ.
ಹಾ. ಹೌದು ಹೌದು.
ಅವಾಗ ಹೇಳ್ತಾನಿವ, ಇಲ್ಲ ನಾ ಹೋಗುವಾಗ ನಾ ಅದು ಹೊರಗೆ ಕೂತೀನಿ ಮನೆ ಹೊರಗ, ಮತ್ತ ಅಲ್ಲಿ ಹೋಗುವಾಗ ಒಂದು ದಾರಿ ಒಳಗೆ ಹೋಗ್ಬಕ್ಕಿ ವೇಷಾಸ್ತ್ರೀ ಸುಂದರವಾಗಿರ್ತಕ್ಕಂಥ ಸ್ತ್ರೀ ಹೋಗ್ಯಾಳು, ಆಕಿ ಮ್ಯಾಲ ನಂಗೆ ಮನಸ್ಸಾಗೈತಿ, ಆಕಿ ಜೋಡಿ ನಾ ಕೂಡಾವದನಿ ಅಂತೇಳಿ ಹ್ಯಾಂತ ಹೇಳ್ದ.
ಹಾ. ಹೌದು. ಹಾ. ಹೌದ. ಹಾ. ಹೌದ್. ಹಾ.
ಹೌದಿಲ್ಲ?
ಹೌದ್.
ಸೈರಾದೇವಿ ಇದ್ದಕ್ಕೆ ಏನು ವಿಚಾರ ಮಾಡ್ಲಿಲ್ಲ.
ಹಾ. ಹೌದ.
ಅಟ್ಟ ತಿಳ್ಕೊಂಡು ಏನ್ ಮಾಡ್ಲಪ್ಪ ಅಂತ ಕೇಳಿದ್ರ, ಪ್ರತಿನಿತ್ಯ ಆ ಸೂಳೆ ಮನೆ ಮುಂದೆ ಹೋಗಿ ಕಸ ಹೊಡೆದ ಎಂಡಿಲೆ ಸಾರ್ಸಿ ರಂಗೋಲಿ ಹಾಕ್ತಿಳಕಿ.
ಹಾ. ಹಾ. ಹೌದ್. ಹಾ.
ಯಾವಾಗ ನಶಿಕಿನಾಗ ಎದ್ದು ಯಾರು ಮಕ ಮಕ ನೋಡ್ಲಾಗ್ತಿದ್ರು ಅಂತ ಸಂದರ್ಭದಾಗ ಹೋಗಿ ಸೂಳಿ ಮನೆ ಒಳಗೆ ಹೋಗಿ ರಂಗವಲ್ಲಿ ಬಿಡಿಸ್ತಾ ಇದ್ಲು.
ಹೌದು. ಹಾ. ಹೌದ್. ಹಾ.
ರಂಗವಲ್ಲಿ ಬಿಡಿಸ್ತಾ ಇದ್ಲು.
ಹೌದು.
ಒಂದಿನ ಹೊತ್ತು, ಎರಡು ದಿನ ಹೊತ್ತು, ಮೂರು ದಿನ ಹೊತ್ತು, ಹಿಂಗ ಹೊತ್ತು ಆಕೆ ಸೂಳಿ ಮಗಳ ದಿನನಿತ್ಯ ಎದ್ದು ನೋಡ್ತಿಳಕಿ.
ಹಾ. ಹೌದ.
ಅಲ್ಲ, ನಾ ನೋಡ್ರ ಊರಿಗೆ ಬ್ಯಾಡದ ಹೆಣ್ಮಗಳ ವೇಷಾಸ್ತ್ರಿ ಅದನಿ, ನನ್ನ ಮುಂದೆ ಬಂದ ಹಿಂಗ ಸಾರಿಸಿ ರಂಗೋಲಿ ಹಾಕವ್ರು ಯಾರು ಇವ್ರು ಆತಕ್ಕೆ ವಿಚಾರ ಮಾಡ್ಲು.
ಹಾ. ಹೌದು. ಹೌದು. ಹಡ.
ಆಕೇನ್ ಮಾಡ್ಲಪ್ಪ ಅಂದ್ರೆ ರಾತ್ರಿ ನಿದ್ದೆ ಮಾಡ್ಲಿಲ್ಲ.
ಹೌದಾ?
ಯಾರು ಬರ್ತಾರ ನೋಡ್ಬೇಕಾದ್ರೆ ಕಾವಲಕ್ಕೆ ನಿತ್ತಳು.
ಹಾ.
ಯಾರು? ವೇಷಾಸ್ತ್ರಿ.
ಹೌದು.
ಕಾವಲಕ್ಕೆ ನಿಂತಾಗ ಯಥಾ ಪ್ರಕಾರ ಪ್ರತಿನಿತ್ಯ ಹೆಂಗ ಸರಿಯಾದ ಬರ್ತಿಳ ಹಂಗ ಬಂದ್ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರೆ ಕಸ ಗುಡಿಸಳು, ಸಾರಿಸಳು, ರಂಗೋಲಿ ಹಾಕಾತಿಳು.
ಹಾ. ಹಾ. ಹೌದು. ಹಾ.
ಪಟ್ನ ಹೋಗಿ ವೇಷಾಸ್ತ್ರಿ ಕೇಳ್ತಾಳ, ಯವ್ವ ನಮ್ಮ ಊರಿನ ಮಹಾಪತಿವ್ರತೆ ಹೆಣ್ಮಗಳನಿ, ಮಹಾನ್ ಸಾಧ್ವಿ ಅದಿ, ನಿನ್ನಂತ ಹೆಣ್ಮಗಳ ಬಂದು ನನ್ನ ಮನೆ ಮುಂದ ಕಸ ಹೊಡೆದ ರಂಗೋಲಿ ಹಾಕ್ತಿ ಅಂದ್ರ ಯವ್ವ ಇದ ನನ್ನೇನ ದೊಡ್ಡ ಪಾಪಕ್ಕೆ ತಳ್ಬೇಕನ್ನಕತ್ತೀನವ, ಬ್ಯಾಡವಾ ಅಂದ್ಲಕ್.
ಹೌದು. ಹಾ. ಹೌದಾ? ಹಾ. ಹಾ. ಹೌದು. ಹೌದು.
ಮತ್ ಇದನ್ನೆಲ್ಲ ಯಾಕೆ ಮಾಡಕತ್ತೀನಿ ನಾ ಅಂತ ಕೇಳಿದ್ಲು.
ಹಾ.
ಅವಾಗ ಸೈರಾದೇವಿ ಹೇಳ್ತಾಳ, ನನ್ನ ಗಂಡ ಇದ್ದವ ಕುಷ್ಠರೋಗಿ ಅದಾನ, ಕುಷ್ಠರೋಗಿ ಅದಾನ, ಬರಬಾರ್ದ ಕಾಲಿಂದ ಬಳಲಾಕತ್ತಾನ, ಆತನ ಮನಸ್ಸು ನಿನ್ನ ಮ್ಯಾಲ ಆಗೈತಿವ, ನನ್ನ ಜೋಡೆ ಕೂಡ್ಬೇಕಂತ ಆಸೆ ಪಟ್ಟಾನು, ಆ ಆಸೆ ಈಡೇರಿಸೋಕೋಸ್ಕರವಾಗಿ ನಾ ಪ್ರತಿನಿತ್ಯ ಬಂದು ಹಿಂಗ ಮಾಡ್ತನು ಅಂತ ಹೇಳಕ್.
ಏನತ್ತ? ಹಾ. ಹೌದು. ಹಾ. ಹೌದು. ಹಾ. ಹೌದು ಹೌದು ಹಿಂಗೆ.
ಅವಾಗ ಹೇಳಕ್ ಸುಳ್ಳಿನ ಮಗಳು, ಇವತ್ತ ರಾತ್ರಿ ಏನ್ ಮಾಡು, ನಿನ್ನ ಗಂಡನ ಕರ್ಕೊಂಡು ಬಾ, ನನ್ನ ಮನೆಗೆ ದೊಡ್ಡ ದೊಡ್ಡ ರಾಜರು ಬರ್ತಾರ, ದೊಡ್ಡ ದೊಡ್ಡ ಶ್ರೀಮಂತರು ಬರ್ತಾರೋ, ಇವತ್ತು ಯಾರು ನಾ ಬರಗೊಡಂಗಿಲ್ಲ, ಅವ್ರನ್ನ ಹೊಳೆ ಕಳಿಸ್ತನು, ನಿನ್ನ ಗಂಡನ ಕರ್ಕೊಂಡು ಬಾ ಅಂತ ಹೇಳು.
ಹಾ. ಹಾ. ಹೌದ್. ಹಾ. ಹೌದ್. ಹಾ.
ಅವಾಗ ತಾಯಿ ದಕ್ಕೆ ಏನ್ ಮಾಡ್ತಾಳೆ ಸೈರಾದೇವಿ?
ಹೌದ.
ಕುಷ್ಠರೋಗಿ ಗಂಡನ ಹೆಗಲ ಮ್ಯಾಗ ಹೊತ್ಕೋತಾಳ.
ಹಾ.
ನೋಡ್ರಿ ಬಂಧುಗಳೇ, ಪತಿವ್ರತರ ಧರ್ಮ ಹೆಂಗೈತೆ ಅನ್ನೋದು.
ಹೌದ್.
ಕುಷ್ಠರೋಗಿ ಗಂಡನ ಹೆಗಲ ಮ್ಯಾಗ ಹೊತ್ಕೋತಾಳು, ಹೆಗಲ ಮ್ಯಾಗ ಹೊತ್ಕೊಂಡು ರಾತ್ರಿ ಬರ್ತಿರ್ತಾಳ.
ಹಾ. ಹೌದ.
ಬರುವಂತ ಸಂದರ್ಭದೊಳಗ ಯಾವ ಮಾಂಡವ ಋಷಿ ಅಂತಕ್ಕಂಥವನನ್ನ ಶಿಲುಬೆಗೇರಿಸಿ ಕುಣಿಸಿರ್ತಾರ.
ಹಾ. ಹಾ. ಹೌದ್.
ಆ ಸಂದರ್ಭದಾಗ ಈಕೆ ಹೊತ್ಕೊಂಡು ಬರುವ ಹೊತ್ನ್ಯಾಗ ಯಾರಪ್ಪ ಅಂತ ಕೇಳಿದ್ರ ಆ ಮ್ಯಾಲ ಕೂತಿರ್ತಕ್ಕಂಥ ಗಂಡ ಗಪ್ ಕುಂದ್ರಬೇಕಲ್ಲ ಇವ.
ಹಾ. ಹೌದ್. ಹಾ.
ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಆ ಋಷಿ ಕೂತಿದ್ದ ಕಂಡ್ಲ ಕತ್ಲಾಕ್ ಕಾಣ್ಲಿಲ್ಲ.
ಹಾ, ಕೊಂಡ್ಬೇಕು. ಏನ್ ಮಾಡ್ಯಾನ? ಹಾ.
ಆ ಋಷಿಗೆ ತನ್ನ ಕಾಲನ್ನು ಬಡಿಸಿಬಿಟ್ಟಿವ.
ಹೌದ.
ಕಾಲು ಬಡಿತು.
ಹಾ.
ಕಾಲು ಬಡಿದ ಋಷಿಗೆ ಪಟ್ನ ಎಚ್ಚರಿಕೆ ಆಗ್ಬಿಡ್ತು.
ಹೌದಾ? ಹಾ.
ಆ ಮಾಂಡವ ಋಷಿಗೆ ಎಚ್ಚರಿಕೆ ಆತು.
ಹೌದ್.
ಎಚ್ಚರಿಕೆ ಆದ ಕೂಡ ಅವನು ಶಾಪ ಕೊಟ್ಟ ಅವನಿಗೆ.
ಹಾ, ಏನಂತೇಳಿ?
ಯಾರಿಗೆ? ಸೈರಾದೇವಿ ಗಂಡ ಕುಷ್ಠರೋಗಿಗೆ ಶಾಪ ಕೊಟ್ಟ.
ಹಾ.
ನನ್ನ ಮೈಗೆ ಯಾರ ಕಾಲು ಬಡಿಸಾರೋ ಹೊತ್ತೆರಗುಡ ಆತನನ್ನು ಸಾವಾಗಲಿ ಅಂತಕ್ಕಂಥ ಶಾಪ ಕೊಟ್ಟು ಬಿಟ್ಟ.
ಹೌದ್. ಹಾ. ಹೌದ್ ಹೌದು.
ಅವಾಗ ಸೈರಾದೇವಿ ನಿಷ್ಠುರವಾಗಿ ನಿರ್ಧಾರ ಮಾಡ್ಲು.
ಹಾ.
ಯಾವಾಗ ನನ್ನ ಗಂಡ ಶಾಪ ಕೊಟ್ಲ ಅಂದ್ರೆ ಹೊತ್ತುಡದಾಗ ಸಾಯ್ಬೇಕಾದಲ್ಲ, ಅದ ಸೂರ್ಯ ಉದಯಿಸಬಾರ್ದು ಅಂತೇಳಿ ಸೂರ್ಯಾಗ ಆಣಿ ಹಾಕಿ ತರಿಬ್ಯಾಳ ನನ್ನ ನೋವ.
ಹಾ. ಹೌದು. ಹಾ. ಹೌದು.
ಒಂದು ಪುರಾಣದಾಗ 3 ದಿನ ಆತ್ ಬರ್ದಾರ, ಒಂದು ಪುರಾಣದಾಗ 11 ದಿನ ಆತ್ ಬರ್ದಾರು.
ಹೌದಾ? ಹಾ. ಹೌದು ಹೌದು.
ಪತಿವ್ರತ ಹೆಣ್ಣು ಮಗಳ ಗಂಡನಿಗೋಸ್ಕರ 3 ದಿನ ಸೂರ್ಯನ ತರಿಬ್ಯಾಳ.
ತರಿಬ್ಯಾಡ.
ಇನ್ನ ಮುಂದಿನ ಸಂಧಿಗೆ ಬಂದ ಗಂಡನ ಉಳಿಸ್ಕೋಗೋಸ್ಕರ ನಾವು ಹೆಂಗ ತರಿಬ್ಯಾಳ, ಹಂಗ ಹೆಂಡತಿಗೋಸ್ಕರ ನಿಮ್ಮವ್ರು ಏನೇನು ಪವಾಡ ಮಾಡ್ಯಾರ, ಏನೇನು ಬಿಟ್ಟಾರ ಅಂತಕ್ಕಂಥದ್ದನ್ನ ಮುಂದಿನ ಸಂಧಿಗೆ ಬಂದು ಹೇಳ್ಬೇಕು.
ಹಾ. ಹೌದ್. ಹಾ. ಹೌದ್. ಹಾ, ಹೇಳ್ತಾರೆ ಹೇಳ್ತಾರೆ.
ಯಾಕಂದ್ರೆ ದೊಡ್ಡ ಗುರುಗಳದ್ರಿ, ಇವತ್ತು ಪಾತ್ರ ಮಾಡಕ್ಕೆ ಬಂದೀವಿ.
ಹಾ. ಹಾ.
ನೀ ನನಗ ಮಾಮಾನ, ನಮ್ಮ ಅಕ್ಕಾಗ ಗಂಡನ, ನಾ ನಿನಗ ಸೊಸಿನ.
ಹೌದ್. ಹೌದ್. ಹಾ. ಹೌದೌದು.
ಹೌದಿಲ್ಲ?
ಹೌದ್.
ಆಕಿನ ಕೇಳ್ಬೇಕು, ಹೆಂಡತಿನ ಕೇಳ, ಹೆಂಡತಿಗೆ ಮಾಡ.
ಹಾ. ಹೌದ್.
ಮತ್ ನನ್ನ ಏನ್ ಕೇಳ್ಬೇಕು, ನನಗೂ ಕೇಳು.
ಹಾ.
ನನ್ನ ಬುದ್ಧಿಗೆ ನಿಲುಕಿದಟ್ಟು ಓದ್ಕೊಂಡಟ್ಟ, ಆ ತಾಯಿ ಜ್ಞಾನ ಕೊಟ್ಟಟ್ಟ ಇವತ್ತು ಮುಚ್ಚಿಟ್ಕೊಂಡು ಹೋಗಂಗಿಲ್ಲ, ಬಿಚ್ಚಿ ಹೊಟ್ಟು ಹೋಗ್ತಾನಂತಕ್ಕಂಥ ಮಾದಾಶಿ ಹೇಳಿ ಸರ್ವಡ ಕಲಾವಂತರಿಗೆ ಇನ್ನೊಂದು ಕ್ಯಾಲಿ ರೂಪದಾಗ ಪದ್ಯ ಬಣ್ಣಂದು.
ಹೌದು. ಹಾ. ಹೌದು. ಹಾ. ಹಾ.
ಯಾಕೆ ಕಮಿಟರ್ ಮೊದಲು ಹೇಳಕತ್ತಾರ ಅವರು, ಮಾತು ಭಾಳ ಆಗಬಾರ್ದು.
ಹೌದು. ಹಾ.
ಯಾಕಪ್ಪ ಅಂತ ಕೇಳಿದ್ರೆ ಹಾಡಿಕೆ ಒಳಗ ವಿಶೇಷವಾಗಿ ಅಡ್ಡ ಮೇಳದವರು ಜಾಸ್ತಿ ಹಾಡಿಕೆನ ಮಾಡ್ರಿ, ಮಾತುಗಳನ್ನ ಕಡಿಮೆ ಮಾಡ್ರಿ ಅಂತಕ್ಕಂಥ ಹೇಳಕತ್ತಾರ.
ಹಾ.
ನಿಮ್ಮ ನಿಯಮಕ್ಕೆ ನಾವು ಬದ್ಧವಾಗಿರ್ತೀವಿ.
ಹೌದು.
ಇನ್ನು ಬರ್ಬರ್ತ ಮಾತುಗಳನ್ನ ಕಡಿಮೆ ಮಾಡಿ ನಮ್ಮ ಹಾಡಿಕೆನ ಜಾಸ್ತಿ ಮಾಡ್ತೀವಿ.
ಹಾ. ಹೌದು.
ಇನ್ನೊಂದು ಪದ್ಯ ರೂಪದಾಗ ಅಂದ ಸರ್ಜ ಕಲಾವಂತರ ಮಾತು ಮುಂದಿನ ಸಂದಿಗೆ ಯಾವ ರೀತಿ ಬರ್ತಾರ ನೋಡಿ, ಕಾದು ನೋಡಿ ಮತ್ತೆ ಕುಸ್ತಿ ಹಿಡಿನ.
ಹಾ. ಹೌದು. ಹಾ. ಹೌದು ಹೌದು.
ಹೌದು ಹೌದು.